वो वो सर वो ये बैनर बैनर
हमारे पुलिस हो या सारे हमारे नौजवानों को इलकल यूथ कमेटी से ऐसे ही जब भी आवाज लगाएंगे, आपसे उम्मीद है आप आएंगे हमारा।
ಮೊದಲನೇದಾಗಿ ನಿನ್ನೆ ನಡೆದಂತ ಪಾಪಿಗಳ ದಾಳಿಯಲ್ಲಿ ಮೃತಪಟ್ಟಂತ ಭಾರತ ದೇಶದ ಎಲ್ಲ ನಾಗರಿಕರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ, ಅದೇ ರೀತಿ ಆ ದಾಳಿಯಲ್ಲಿ ಗಾಯಗೊಂಡಿರತಕ್ಕಂತ ಎಲ್ಲ ಗಾಯಾಳುಗಳು ಶೀಘ್ರವೇ ಚೇತರಿಸಿಕೊಳ್ಳಿ ಹಾಗೂ ಅವರ ಮನೆಯವರಿಗೆ ದುಃಖವನ್ನು ಭರಿಸುವಂತ ಶಕ್ತಿ ಆ ಅಲ್ಲಾನವರಿಗೆ ನೀಡಲಿ. ಮಾನ್ಯರೇ, ನಿನ್ನೆ ನಡೆದಿರ್ತಕ್ಕಂಥ ದಾಳಿ ಅದು ಕೇವಲ ಮನುಷ್ಯನ ಮೇಲೆ ದಾಳಿ ಅಲ್ಲ, ಅದು ಮನುಷ್ಯತ್ವದ ಮೇಲೆ ದಾಳಿಯಾಗಿದೆ. ದಾಳಿ ಮಾಡಿರ್ತಕ್ಕಂಥ ಕ್ರೂರಿಗಳ ಜಾತಿನೇ ಭಯೋತ್ಪಾದಕ. ಅವರ ಹೆಸರು ಮುಸ್ಲಿಮರ ಹೆಸರಿರ್ಬೋದು, ಆದರೆ ಈ ಜಗತ್ತಿನಲ್ಲಿರುವಂತಹ ಮುಸ್ಲಿಮರಾಗಿರ್ಬೋದು, ಈ ದೇಶದಲ್ಲಿರುವಂತಹ ಮುಸ್ಲಿಮರಾಗಿರ್ಬೋದು, ಒಂದು ಇರುವೆಯನ್ನು ಕೂಡ ಸಾಯ ಹೊಡಿಲಿಕ್ಕೆ ಕುರಾನಿನಲ್ಲಿ ಅವಕಾಶ ಇಲ್ಲ. ಪ್ರತಿಯೊಬ್ಬ ಮುಸ್ಲಿಮನು ಒಂದು ಇರುವೆ ಕೂಡ ಸಾಯ ಹೊಡಿಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಿನ್ನೆ ಸುಮಾರು ಮೂವತ್ತು ಜನ ಈ ದೇಶದ ಹೆಮ್ಮೆಯ ಪುತ್ರರನ್ನ ಕೊಂದಿರ್ತಕ್ಕಂತ ಆ ಕ್ರೂರಿಗಳಿಗೆ ಮೊಟ್ಟ ಮೊದಲನೆಯದಾಗಿ ಬಹಿರಂಗವಾಗಿ ಅವರಿಗೆ ಗಲ್ಲಿಗೇರಿಸಲಿ ಅಂತೇಳಿ ನಾನು ಕೇಂದ್ರ ಸರ್ಕಾರವನ್ನ ಆಗ್ರಹಿಸ್ತೇನೆ. ತದನಂತರ ಈ ಕೊಲೆಯಲ್ಲಿ ಕೂಡ ಏನಿದೆ, ನೋವಿನಲ್ಲಿ ಕೂಡ ಕೆಲವು ಕೆಲವು ಡೊಂಗಿ ಧರ್ಮ ರಕ್ಷಕರು ಧರ್ಮವನ್ನ ಹುಡುಕಿ ಅವರ ಕೆಲಸನೇ ಅದು. ಇದರಲ್ಲಿ ಕೂಡ ಧರ್ಮ ಹುಡುಕೋದು. ಯಾವುದೇ ಧರ್ಮ ಕೂಡ ಅನ್ಯಾಯ ಮಾಡಿ ಅಥವಾ ಜನರನ್ನ ಕೊಲ್ಲಿ ಅಂತ ಯಾವ ಧರ್ಮ ಕೂಡ ಹೇಳಿಲ್ಲ. ಮೊದಲನೇದಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಇಳಕಲ್ ಯೂತ್ಸ್ ಕಮಿಟಿಯ ಪರವಾಗಿ ಆಗ್ರಹನ ಮಾಡ್ತೇನೆ. ನರೇಂದ್ರ ಮೋದಿ ಅವರೇ, ನೀವು ಅಧಿಕಾರಕ್ಕೆ ಬಂದಿದ್ದೇ ಈ ಮಾತನ್ನ ಹೇಳಿ, ಒಂದು ತಲೆ ಹೋದರೆ ನಾನು ಹತ್ತು ತಲೆ ತರ್ತೀನಿ ಅಂತೇಳಿ. ನಾನಿವತ್ತು ನಿಮ್ಗೆ ಆಗ್ರಹ ಮಾಡ್ತೀನಿ, ಮೂವತ್ತು ಜನ ಈ ದೇಶದ ಹೆಮ್ಮೆಯ ಪುತ್ರರನ್ನ ಆ ಉಗ್ರರು, ಆ ಪಾಪಿಗಳು ಕೊಂದಿದ್ದಾರೆ. ನೀವು ನಿಜವಾಗ್ಲೂ ಈ ದೇಶದ ಹೆಮ್ಮೆಯ ಪ್ರಧಾನಿಯಾಗಿದ್ದರೆ ಸುಮಾರು ಒಂದು ನೂರ ಐವತ್ತು ಉಗ್ರರ ತಲೆಗಳನ್ನು ತರಬೇಕು. ಇಲ್ಲದೇ ಇದ್ರ ಅಧಿಕಾರದಿಂದ ನೀವು ಕೆಳಗಿಳಿಬೇಕು.
ಇಲ್ಲದಿದ್ದರೆ ನೀವು ಅಧಿಕಾರದಿಂದ ಕೆಳಗಿಳಿಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಿನ್ನೆ ಮಡಿದಂತ ಎಲ್ಲ ಈ ದೇಶದ ಪುತ್ರ, ಹೆಮ್ಮೆಯ ಪುತ್ರರಿಗೆ ನಾನು ಒಂದು ಗೌರವಪೂರ್ವಕವಾಗಿ ಇವತ್ತು ಮೌನಾಚರಣೆಯನ್ನ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ಅಲ್ಲಾನಲ್ಲಿ ಕೋರುತ್ತೇನೆ. ಧನ್ಯವಾದಗಳು.
ಪ್ರೀತಿಯ ಬಂಧುಗಳೇ,
ए मुस्तफा, इधर बाजू इधर इधर मुस्तफा आ गया, इधर इधर जा। आवाज न करो जरा।
ಪ್ರೀತಿಯ ಬಂಧುಗಳೇ, ಇಲ್ಕಲಿನ ಯೂತ್ ಕಮಿಟಿ ವತಿಯಿಂದ ಇತ್ತೀಚೆಗೆ ಜಮ್ಮು ಕಾಶ್ಮೀರಿನ ಪಹಲ್ಗಾಮ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯನ್ನು ಇವತ್ತು ಸರ್ವ ಜನರಾದಂತ ನಾವೆಲ್ಲರೂ ಕೂಡ ಮೊದಲನೇದಾಗಿ ವಿರೋಧಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನು, ನಿರಪರಾಧಿ ವ್ಯಕ್ತಿಯನ್ನು ಕೊಲ್ತಕ್ಕಂಥದ್ದು ಅದು ಅಮಾನವೀಯವಾದದ್ದು. ಇಂತಹ ಅಮಾನವೀಯ ಕೃತ್ಯವನ್ನು ಈ ದೇಶದ ನಾಗರಿಕರಾದಂತ ನಾವೆಲ್ಲರೂ ಕೂಡ ಮೊದಲನೇದಾಗಿ ಖಂಡಿಸಬೇಕಾಗಿದೆ. ಮತ್ತು ಈ ಒಂದು ಕೃತ್ಯದಲ್ಲಿ ಯಾರೆಲ್ಲ ಸಾವನ್ನಪ್ಪಿದ್ದಾರೆ ಅವರ ಒಂದು ಆತ್ಮಕ್ಕೆ ಶಾಂತಿ ಲಭಿಸಬೇಕಂತ ಹೇಳಿ ಇವತ್ತು ಇಳಕಲ್ ಯೂತ್ ಕಮಿಟಿ ವತಿಯಿಂದ ಈ ಒಂದು ಕ್ಯಾಂಡಲ್ ಮಾರ್ಚ್ ಅನ್ನು ಮಾಡಲಾಗಿದೆ. ಅದರ ಜೊತೆಗೆ ನಮ್ಮ ಆಗ್ರಹವೂ ಕೂಡ ಇದೆ, ಯಾರೆಲ್ಲ ಈ ಒಂದು ಭಯೋತ್ಪಾದಕ ದಾಳಿಯನ್ನು ಮಾಡಿದ್ದಾರೆ, ಅಮಾಯಕ ಜನರ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ, ಅಂತವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲಿ ಬಹಳ ನೆನಪಿಸ್ತಕ್ಕಂಥ ಒಂದು ಮಾತೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಭಾರತದ ಸರ್ಕಾರ ವಿಶೇಷವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ ಯಾವ ಒಂದು ಭರವಸೆಯನ್ನು ಈ ದೇಶದ ಜನರಿಗೆ ಅವರು ಕೊಟ್ಟಿದ್ದರೋ ಆ ಒಂದು ಭರವಸೆ ಅದು ಪೊಳ್ಳು ಭರವಸೆ ಅಂತಕ್ಕಂಥದ್ದು ಇವತ್ತು ಎಲ್ಲ ಜಗತ್ತಿನ ಮುಂದೆ ಜಗತ್ ಜಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇದು ಒಂದು ಕೇಂದ್ರ ಸರ್ಕಾರದ ಫೇಲ್ಯೂರ್ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮಾತಾಡಬೇಕಾಗ್ತದೆ. ಹಾಗಾಗಿ ಇದು ಕೇಂದ್ರ ಸರ್ಕಾರದ ಒಂದು ಶೇಮ್ ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಅವರಿಗೆ ಕಟುವಾಗಿ ಟೀಕಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ದೇಶದ ಭದ್ರತೆ ಅಂತಕ್ಕಂಥದ್ದನ್ನ ಅದನ್ನ ಕಾಪಾಡಿಕೊಳ್ಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಆದರೆ ಸರ್ಕಾರ ಇವತ್ತು ಜನ ದೇಶದ ಜನರ ನಡುವೆ ಇವತ್ತು ದ್ವೇಷವನ್ನು ಹಬ್ಬಿಸ್ತಕ್ಕಂಥ ಕೆಲಸದಲ್ಲಿ ಅದು ಬ್ಯುಸಿ ಆಗಿದೆ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಅದು ಕೇವಲ ಆ, ಇವತ್ತಿನ ಜಮ್ಮು ಕಾಶ್ಮೀರದಲ್ಲಿ ಆದಂತ ಘಟನೆ ಅಷ್ಟೇ ಅಲ್ಲ, ಮಣಿಪುರದಲ್ಲಿ ಕೂಡ ಸುಮಾರು ತಿಂಗಳ ಕಾಲ ಅಲ್ಲಿನ ಜನರನ್ನ ಒಂದು ರಕ್ತ ಕ್ರಾಂತಿ ಆದ್ರೂ ಕೂಡ ಸರ್ಕಾರ ಅದರ ಬಗ್ಗೆ ಅವರು ಕಾಳಜಿ ವಹಿಸ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಇಂತಹ ಒಂದು ಕೃತ್ಯವನ್ನು ಯಾರೆಲ್ಲ ಮಾಡ್ತಾರೆ, ಅದು ಧರ್ಮದ ಹೆಸರಿನಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಹೆಸರಿನಲ್ಲಾಗಿರ್ಬೋದು. ಬಹಳ ವಿಶೇಷವಾಗಿ ಇವತ್ತು ನಾವು ಕುರಾನಿನ ಒಂದು ವಾಕ್ಯವನ್ನು ಇಲ್ಲಿ ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕುರಾನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ, ಯಾವ ಒಬ್ಬ ಅಮಾಯಕ ವ್ಯಕ್ತಿಯನ್ನು ಯಾರಾದರೂ ಕೊಂದರೆ ಅದು ಇಡೀ ಮನುಕುಲವನ್ನೇ ಕೊಂದಂತೆ ಅಂತ ಹೇಳಿ. ಹಾಗಾಗಿ ಅದರ ಜೊತೆಗೆ ಕುರಾನಲ್ಲಿ ಮುಂದುವರಿದು ಹೇಳುತ್ತೆ, ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಿದ್ರೆ ಇಡೀ ಮನುಕುಲವಾದ ಜೀವ ಉಳಿಸಿದಂತೆ ಅಂತ ಹೇಳಿ. ಹಾಗಾಗಿ ಆ ಒಂದು ಮೌಲ್ಯವನ್ನು ಕಾಪಾಡಿಕೊಳ್ತಕ್ಕಂಥ ಮುಸ್ಲಿಂ ಸಮುದಾಯ ಇವತ್ತು ಇಳಕಲ್ ಯೂತ್ ಕಮ್ಯುನಿಟಿ ವತಿಯಿಂದ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ದಾಖಲಿಸ್ತಾ ಇದ್ದೇವೆ. ಮತ್ತು ಯಾರೆಲ್ಲ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಕಠಿಣ ಶ್ರಮ ಒಂದು ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ. ಧನ್ಯವಾದ.
South Kashmir Pahalgam में जो एक दर्दनाक वाकया हुआ है, वो पूरी इंसानियत के लिए एक दर्दनाक बना हुआ है। ये कश्मीर की तारीख में तकरीबन तीस साल के बाद होने वाला एक जो टूरिस्ट वहां पहुंचते हैं, जिनको वहां पर कश्मीर की अवाम as a guest, as a मेहमान के तौर पर जो बिहेव करते हैं, उसका बहुत ही खतरनाक वाकया, दर्दनाक वाकया कल पेश आया है। इस मौके पर इलकल यूथ कमेटी की जानिब से और भारत के सभी देशवासियों की जानिब से जो लोग उसमें हलाक हुए हैं, हम उनके फैमिलीज के साथ हमदर्दी और फिर हम उनके साथ खड़े हैं, उनके दुख में हम उनके साथ खड़े हैं, ये बात हम कहना चाहते हैं। दूसरी बात यह है कि जिस ग्रुप ने भी या जिस दहशतगर्द लोगों ने भी ये हमला किया है, उसकी शदीद अल्फाज में हम मजम्मत करते हैं और हुकूमत से हम ये मुतालबा भी करते हैं कि ऐसे जो दहशतगर्द अफराद हैं उनका खात्मा किया जाए और उनको सख्त से सख्त सजा दी जाए और पूरी ट्रांसपेरेंसी के साथ काम किया जाए। और इस मौके पर कश्मीर ही नहीं, भारत के सभी देशवासी, हिंदू, मुस्लिम, सिख, ईसाई पूरी हुकूमत के साथ खड़े हैं और फिर वहां जो लोग हलाक हुए हैं उनकी फैमिलीज के साथ खड़े हैं और उनकी हम उनके साथ हमदर्दी का हम ऐलान करते हैं। और हम ये मुतालबा भी करते हैं कि मीडिया के साथ किसी को इस इंसिडेंट को, इस हादसे को, इस दुर्घटना को किसी भी मजहब के साथ, किसी भी रिलीजियन के साथ, किसी भी जात के साथ ना जोड़ा जाए, बल्कि ये पूरी इंसानियत का कत्ल है। जैसे हमारे भाई ने कहा कि हम जिस मजहब को बिलोंग करते हैं या जिस फेथ को मैं मानता हूँ, उसमें ये कहा गया कि एक इंसान को, मासूम इंसान का कत्ल करना पूरी इंसानियत का कत्ल करना है। अगर एक इंसान को, मासूम इंसान को बचाया जाना पूरी इंसानियत को बचाया जाना है। हमारे प्रॉफिट मोहम्मद सल्लल्लाहु अलैहि वसल्लम, जिसको मैं और आप मानते हैं और पूरे बहुत सारे समाज के लोग मानते हैं, उनका ये कहना है खैरुन्नास मन मन यनफउन्नास, इंसानों के लिए वो बेहतर है जो दूसरों के लिए बेहतर है। तो ये हमारे पास कॉन्सेप्ट है। जैसे हमारे साथी ने कहा कि हमारे मजहब में या दीन इस्लाम में ये तालीम दी जाती है कि जानवरों का भी ख्याल रखा जाए, चरिंद परिंद का भी ख्याल रखा जाए। प्रॉफिट मोहम्मद साहब का भी ये बहुत सारे टीचिंग्स हमको मिलते हैं। तो ये जो इंसानियत के लिए एक दर्दनाक वाकया है, जो इंसानों का कत्ले आम हुआ है, इसकी हम कड़ी निंदा करते हैं। और हम मीडिया वालों से भी, हमारे मीडिया के साथियों से भी हम गुजारिश करते हैं कि आप जो हकीकत है, जो फैक्ट्स हैं, वो चीज़ों को बताएं। कश्मीर की अवाम, कश्मीर के अवाम के साथ साथ वहाँ के पूरे टूरिस्ट और हर हर रिलीजियन से बिलोंग करने वाला आदमी वहां पर हर हर इंसान को प्रोटेक्ट करने में लगा हुआ है। हमने देखा कि कई लोग जान अपनी गंवा चुके हैं और कई लोग वहां के मासूम टूरिस्ट जो आए हैं, इंटरनेशनल लेवल के जो टूरिस्ट हैं और मुल्क की सतह से, हमारे रियासत की सतह से जो टूरिस्ट गए थे, उन सबको प्रोटेक्ट करने में वो अपनी जी जान लगाकर मेहनत कर रहे हैं। तो इसको किसी मजहब से ना जोड़ा जाए। हमारा यही मुतालबा है कि ट्रांसपेरेंसी के साथ इस पर इन्वेस्टिगेशन हो और जो लोग इसमें शामिल हैं उनको कड़ी सी कड़ी सजा दी जाए। ये हमारा मुतालबा है। Thank you.